ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ರುಟೀನ್ ಹೆಂಗಿರುತ್ತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗಂತ್ರ ನಮ್ಮ ಸುಮ್ಮಗ ಕಟಿಂಗ್ ಮಾಡ್ಸಕ್ಕಂತಂದು 3 ದಿನ ಆತ್ರ ನಾವು ಪೆಚ್ಚಾಡಕ್ಕುಂತ. ಸರಿ, ಅದು ನೋಡಿದ್ರೆ ಪಾರ್ಲರ್ ಬರೀ ಗದ್ಲನ ಗದ್ಲ ರೀ. ಈಗ ಮದ್ವೆ ಸೀಸನ್ ಅಂತಂದು ಬರೇ ಮದ್ವೆದು ಮೇಕಪ್ ಇರೋ ಸಂಬಂಧ ನಮ್ಮ ಸುಮ್ಮಗೆ ಕಟಿಂಗ್ ಮಾಡಿಸ್ಕೊಂಡು ಬರಾಕನ ಆಗೋಲ್ದು. ಸೊ ಅವಳ್ದು ಕೂದಲ ಒಂಚೂರು ಭಾಳ ತೆಳುಗ್ ಇದಾಗ್ಬಿಟ್ಟಾವ್ರಿ. ತಲೆ ಅನ್ನೋದು ಒಂಥರ ದೊಡ್ಡೋರಂಗೆ ಕಾಣಾಕತ್ತೈತ್ರಿ. ಅದ್ರ ಸಂಬಂಧ ಅದು ಕೂದಲ ಉದ್ದಕ್ಕೆ ಬಂದು ಅದ್ರ ಸಂಬಂಧ ಒಂಚೂರು ಇಷ್ಟ್ರ ಮಟ್ಟ ಕಟ್ ಮಾಡಿಸ್ಬೇಕಂತಂದು ಒಂಚೂರು ಬೇಬಿ ಕಟಿಂಗ್ ಆ ಥರ ಸ್ವಲ್ಪ ಉದ್ದಿರ್ಲಿ ಅಂತಂದು ಕೂದಲ ಮಾಡಿಸ್ಬೇಕಂತಂದು ನಾನು ಮಾಡಿದ್ದೀನಿ ರೀ. ಯಾಕಂದ್ರೆ ಪಾರ್ಲರ್ದಾಗ ಚಲೋ ಮಾಡ್ತಾರಲ್ರಿ, ಅದ್ರ ಸಂಬಂಧ. ಈ ವರ್ಷ ಎಲ್ರಿ ಇಲ್ಲಿದ್ರೆ ಇಲ್ಲಿ ಪಾರ್ಲರ್ದಾಗ ಮಾಡಿಸ್ತಿದ್ದೆ, ಮತ್ತು ಅಲ್ಲಿ ಹೋಗಿ ಮತ್ತೆ ಎಡಾರ್ ಜಡಿ ಹಾಕ್ಕೊಂಡು ಹೋಗಾಕಂತ ಬಿಟ್ಟಾಳ್ರಿ. ಅದು ಹಾಗೆ ಹಾಗೆ ಎಲ್ಲ ಮಾಡ್ಸಕ್ಕಂತಂದು ಅದ್ರ ಸಂಬಂಧ ಈಗ 2 ತಿಂಗಳದಾಗ ಒಂಚೂರು ಆದರೂ ಉದ್ದಕ್ಕೆ ಬರ್ತಾವಂತಂದು ಮಾಡಿಸ್ಬೇಕಂತಂದು ಅನ್ಕೊಂಡಿದ್ದೀನಿ ರೀ. ಇವತ್ತು ಹೋಗಿ ಬಂದೆ, ಬೆಳಿಗ್ಗೆನೂ ಹೋಗಿ ಬಂದೆ ರೀ, ಮಧ್ಯಾಹ್ನನೂ ಹೋಗಿ ಬಂದೆ, ಗದ್ದಲನ ಇತ್ತು. ಸೊ ಸಂಜೆ ಮುಂದೆ ಈಗ ಹೋಗಿ ಒಂದು ಸ್ವಲ್ಪ ಈ ಕಟಿಂಗ್ ಮಾಡಿಸ್ಕೊಂಡು ಬರ್ತೇನೆ ರೀ. ಯಾಕಂದ್ರೆ ಆಗಲೇನು ಹೋಗಿ ಬಂದೆ ನಾನು, ಅವಾಗ ಆಗಲೇನು ಹೊಳ್ ಬಂದ್ಬಿಟ್ಟೆ ರೀ ಇಬ್ಬರು ಸೇರಿ. ಸೊ ನೋಡೋಣ ರೀ ಫ್ರೆಂಡ್ಸ, ಹೆಂಗಾಗುತ್ತೆ, ನಮ್ಮ ಸುಮು ಹೆಂಗೆ ಕಾಣ್ತಾಳ ಕಟಿಂಗ್ ಮಾಡಿಸಿದಾಗ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹ್ಞೂ. ಹ್ಞೂ. ಈಗ ನೋಡ್ರಪ್ಪ, ಭಾಳ ಗದ್ದಲೈತಿ. ಸೊ ಇಲ್ಲೊಂದು ಇದು ಪಾರ್ಲರ್ ಅಂತ, ಅದಕ್ಕೆ ಮತ್ತೆ ವಾಪಸ್ ಬಂದ್ವಿ. ನಮ್ಮ ಸುಮ್ಮು ನೋಡ್ರಿ ಹೊಂಟಾಳ, ಹುಡುಗರು ಆಡಾಕತ್ತಾರ ಎಲ್ಲಾರು. ಕಟಿಂಗ್ ಮಾಡಿಸ್ಕೊಂಡು ಬರಾಕಂತಂದು ಹೋಗಿದ್ದೆ, ಬಟ್ ಗದ್ದಲ ಇರೋ ಸಂಬಂಧ ವಾಪಸ್ ಬಂದೆ ರೀ. ಆಮೇಲೆ ಹೋದ್ರ ಆತಂತಂದೆ. 3 ದಿನ ಆಯ್ತು ರೀ ಅದಕ್ಕೆ ಕಾಯಕುಂತ, ಆಗ ಈಗ ಹೋಗ್ಬೇಕು, ಆಗ ಹೋಗ್ಬೇಕಂತಂದೆ. ಸೊ ಹೋಗಾಕನ ಆಗ್ಲಿಲ್ಲ ರೀ. ಅವು ಭಾಳ ಹೆಸ್ರು ಬ ಆಗ್ಬಿಟ್ಟವ್ರಿ, ಕೂದಲ ಸರಿನ ಬಂದಿಲ್ಲರಪ್ಪ ಅವು. ಅದ್ರ ಸಂಬಂಧ ಒಂಚೂರು ಕಟ್ ಮಾಡಿಸ್ಬಿಟ್ರೆ. ನೋಡ್ರಿ ಫ್ರೆಂಡ್ಸ್, ಫೈನಲ್ ಆಗಿ ನಮ್ಮ ಸುಮ್ಮು ಹೆಂಗೆ ಕಾಣಕತ್ತಾಳ. ಸೊ ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿರಿ ನೋಡ್ರಿ. ಹೇರ್ ಎಷ್ಟು ಮಸ್ತ್ ಈ ಶಾರ್ಟ್ ಕಟ್ ಮಾಡಿಸ್ಕೊಂಡು ಬಂದಿರಿ. ಇಲ್ಲಿ ಮಟ್ಟ ಇದ್ದು. ಸೊ ಶಾರ್ಟ್ ಈ ಥರ ಕಟ್ ಮಾಡಿಸ್ಕೊಂಡು ಬಂದೆ, ಒಂಥರ ಡಾಲ್ ಥರ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದೇನು ರೀ. <laughs> ए, नहीं नहीं नहीं, वैसा नहीं करना.
ಹೆಂಗಾಗ್ಯಾಳ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತಾಳ ನನ್ನ ಗೊಂಬೆ. ಮಕ್ಕೊಂಡಿದ್ರ. ಇದು ಟೈಮ್ ನೋಡ್ರಿ, 6ಕ್ಕೆ 10 ನಿಮಿಷ ಕಮ್ಮಿ ಐತಿ, 15 ನಿಮಿಷ, ಹಾಂ, 15 ನಿಮಿಷ ಕಮ್ಮಿ ಐತಿ. ಮಕ್ಕೊಂಡಿದ್ರ ಸ್ವಲ್ಪ ಪಾರ್ಲರ್ಗೆ ಹೋಗಿ ಬರೋಣ ನಡಿ ಅಂತಂದು ಈಗ ಟೈಮ್ ಸಿಕ್ತ್ರಪ್ಪ, ಅದು ಹೋಗಿ ಮಾಡಿಸ್ಕೊಂಡು ಬಂದೆ. ಇವರೆಲ್ಲ ಟಿವಿ ನೋಡಕತ್ತಾರ. नारियल लेकर जा. हाँ, अब्बा बोला हमारे नारियल देना कहते कना जमा ये कर ले, पीछे सीधा कर ले. समीर का आ कना आया, ए समीर आया ನೋಡ್ರಿ, ನಮ್ಮ ಸಮೀರ್ ನೋಡ್ರಿ ಅಡ್ಡಾಡ. ಆಯಿತು, ಜಮಾ ಕಡ ಸರ್, ಫೋಟೋ ಕಡ.
ಇದು ನೋಡ್ರಿ ತತ್ತಿ.
ಕರಿ ಗ್ರೇವಿ.
ತತ್ತಿದ ಕಡಿ ನೋಡ್ರಿ.
ಚಪಾತಿ
ಇಲ್ಲೇ ಎಷ್ಟು ಚಂದ ಚಪಾತಿ ನೋಡ್ರಿ.
ನಮ್ಮ ಸಮೀರ್ ಮಾಡ್ಯಾನ ನೋಡ್ರಿ ಅದು ಮ್ಯಾಲಿನ ಚಪಾತಿ.
ಸಣ್ಣದ.
ಈ ಕಡೆ ಇದು ಮಾಡೇನ್ರಿ.
ಬಡ್ಯಾ.
ಚಿಪ್ಸ್ ಕರ್ದೇನ್ರಿ. ಆಮೇಲೆ ಇದು ತುಪ್ಪ.
ಘೀ.
ಘೀ, ಘೀ. हाँ, चल खाने देने तुझे.
ಇಲ್ಲಿ ನೋಡ್ರಿ ಮಲ್ಲಿಕ ಇಲ್ಲಿ.
ಹಾಯ್.
ಹಾಯ್.
ಬಾಯ್, ಗುಡ್ ಬಾಯ್. ಮಾಡಕತ್ತೇನಮ್ಮ? ನೋಡ್ರಿ ಎಲ್ಲಿ ನಿಂತಾಳ, ಸ್ಟೂಲ್ ಮೇಲೆ ಅವಳು. ನಮ್ಮ ಸುಮ್ಮು ಇವತ್ತ ಏನ್ರಪ್ಪ ಸೀತಾರಾಮ್ ಧಾರಾವಾಹಿ ಒಳಗೆ ಸಿಹಿ ಅದಾಳಲ್ರಿ, ಆ ಥರ ಕಾಣಕತ್ತಾಳ ನೋಡ್ರಿ. ಏನ ಇವಳ ಹೋಗಿ ಆ್ಯಕ್ಟಿಂಗ್ ಮಾಡ್ಯಾಳೇನೋ ಅನ್ನಂಗೆ ಅದಲ್ಲಮ್ಮ. ಸಿಹಿ ಹೆಂಗೆ ನೋಡ್ರಿ, ಒಂದು ತೇಟ ನೋಡಿದ್ರೆ ಒಂದು ಸೈಡಿಂದ ಸಿಹಿ ಕಾಣಂಗೆ ಕಾಣ್ತಾಳ್ರಿ. ಉಮ್ಮಾ ಗಿರಯ್ಯ ನಕೋ ನಕೋ ಚೋಡು ಊಟಕ್ಕೆ ನಕೋ. ಏಯ್ ಚೋಡ. ನೋಡ್ರಿ ಇಲ್ಲಿ ತತ್ತಿ ಗ್ರೇವಿ ಮಾಡೇನ್ರಿ. ಸೊ ಚಪಾತಿ ನೋಡ್ರಿ ನಮ್ಮ ಸಮ್ಮೀರ ಮಾಡಿದ್ದು. ಈ ಕಡೆ ಇದು ತೆಗ್ದೇನ್ರಿ.
ಓಯ್ ಬತ್ತಾ ಅಂಡ.
ಚಪಾತಿ ತೆಗ್ದೇನ್ ತಿನ್ನಾಕ.
ಇದು ನೋಡ್ರಿ ಅಂಡ.
ಅಂಡ ಇದು ನೋಡಿ.